ಕುಮ್ಮೆ ಮೊನ್ನೆ ಒಂದು ಹುಡುಗಿ ಕಾಳು ಹಾಕಿದ್ದೆ, ಎರಡು ದಿವ್ಸ ಸ್ಮೈಲ್ ಕೊಟ್ಲ, ಮೂರೇ ದಿವ್ಸಕ್ಕೆ ಒಳ್ಳೆ ನೋಡ್ಲಿಲ್ಲಪ್ಪ ಆಕೆ.
ಹ್ಞೂ ಹೌದನ? ನಮ್ಮ ಹಣೆ ಬರನ ಭಾಳ ಸುಮಾರು ಐತಿ ಮರ. ಸಣ್ಣ ಸಣ್ಣ ಹುಡುಗಿಯರು ಹುಡುಗರಿಗೆ ಹುಡುಗಿಯರು ಬೀಳ್ತಾರೆ, ಹುಡುಗರಿಗೆ ಭಾಳ ಲವರ್ ಅದ್ರಪ್ಪ, ನಮಗಂತೂ ಬೀಳವಲ್ರಿ ಯಾರು.
ಹೌದಲೇ, ನಮ್ಮ ಓನ್ಯಾಗ ಒಂದು ಸಣ್ಣ ಹುಡು ಐದನೇತೆ ಹುಡುಗ ಐತಿ, ಅವ್ನ್ ಸ್ಟೇಕರ್ ಲವರ್ ಅದಾರ, ಅವ ದಿವ್ಸ ಫೋನೇ ಮಾತಾಡ್ತಾನ.
ಹ್ಞೂ
ನಮ್ಮ ಮನೆ ಬರಕ್ಕೆ ಒಂದು ಹುಡುಗಿಯರಿಲ್ಲಪ್ಪ.
ಹ್ಞೂ ಹಿಂಗಾದ್ರೆ ಹೆಂಗೆ ಮಾಡೋದು ಮರ? ನಾ ಸತ್ತ ಹೋಗ್ತೀನಿ ಪಾಪ.
ಸಾಯ್ದಾಗತ್ತೆ ಏನು ಮಠ ಸೇರೋದಾಗತ್ತ, ಇನ್ನೊಂದು ಸ್ವಲ್ಪ ದಿವ್ಸ ನೋಡುನ್ ತಡಿ.
ಹ್ಞೂ
ಹಲೋ ಬೇಬಿ, ಎಲ್ಲದಿ? ನಿಮ್ಮ ಅಪ್ಪ ನಮ್ಮ ಪ್ರೀತಿ ಒಪ್ಕೊಂಡನ ಇಲ್ಲ? ಬೇಬಿ, ನಿಮ್ಮ ಮನ್ಯಾಗ ಹ್ಞೂ ಅನ್ಲಿಕ್ಕೆ ಕೇಳ್ಬಿಟ್ರೆ ನಿನ್ನ ಎತ್ತಕ್ಕೊಂದು ಹಾಕಿನಿ.
ಲೇ ಪುಣ್ಯ, ಆ ಏಳನೇತೆ ಹುಡುಗರು ಸತಕರ್ ಲವರ್ ಅದ, ಅವ ಫೋನೇ ಮಾತಾಡ್ಕೊಂತ ಹೋಗ್ತಾನ. ನಮ್ಗೆ ಲವರ್ ಇಲ್ಲ, ನಾವು ಸತ್ತ ಹಾಕಿನ್ಲೆ.
ಹ್ಞೂ ಇಟ್ಟಿಟ್ಟು ಸಣ್ಣ ಹುಡುಗರಿಗೆಲ್ಲ ಲವರ್ಗಳದ್ರಪ್ಪ, ನಮ್ಗೆ ಲವರ್ ಇಲ್ಲ ನೋಡು. ಹಿಂಗಾದ್ರೆ ನಾವು ಕಡ್ಲೆಗಡೆ ಕೂರ್ಲ ಹಾಕೊಳೋದ.
ನಮ್ಗಂತೂ ಲವರ್ ಇಲ್ಲ. ಅಲ್ಲಿ ಗಾರ್ಡನ್ದಾಗ ಯಾರ ಲವರ್ ಕುಂತಿರ್ತಾರ, ಬಾ ಅವ್ರನ್ನ ಕಾಡ್ಸಾಡು.
ನಡಿ ಹೋಗೋಣ.
ಲವ್ ಮಾಡ, ನಾನು ಲವ್ ಮಾಡ.
ಏನ್ ರಾಜ, ನೀ ಅಷ್ಟು ದೂರ, ನಾ ಇಲ್ಲಿ ಲವ್ ಮಾಡಿದೆ.
ನಾ ಇಲ್ಲೇ ಕುಂದಿರ್ತೀನಿ, ನೀ ಅಲ್ಲೇ ಕುಂತ ಲವ್ ಮಾಡು.
ರಾಜ, ನೀ ಕಾಡಿಸ್ಬೇಡ, ಮುಂದ್ ಬಾ.
ಬೇಬಿ, ನಮ್ಮ ಮನ್ಯಾಗ ಮದ್ವಿಗೆ ಒಪ್ಕೊಂತಾರ?
ನಮ್ಮ ಮನ್ಯಾಗ ಒಪ್ಕೊಳಂಗಿಲ್ಲಕಂದ್ರೆ ಏನ್ ಮಾಡೋದು ರಾಜ?
ಬೇಬಿ, ನನಗಂಕರ ನೀನು ಬಿಟ್ಟು ಇರೋಕ್ಕಾಗಲ್ಲ.
ನನಗೂ ನೀನ್ ಬಿಟ್ಟು ಇರಕ್ಕಾಗಲ್ಲ.
ಮಗ ನೋಡಲ್ಲಿ.
ನೋಡ್ಲೆ, ಇವ್ರು ರೇಟ್ ಅದಾರ, ಗಾರ್ಡನ್ ಬಂದು ಕುಂತಾರ.
ಸ್ವಲ್ಪ ಅಂಜಿಕೆನೇ ಇಲ್ಲ ಪಾಪ, ಗಟ್ಟೋಳ ಅದಾರ ನೋಡೋರು.
ತರ್ಲೆ, ಅವ್ರಿಗೆ ಮಜಾಕ್ ಮಾಡಮ್ಮ ಬಾ. ಏಯ್, ಯಾರು ನೀವು? ಇಲ್ಲಿ ಬಂದು ಏನು ಮಾಡಾಕತ್ತೀರಿ?
ಯಾರು ನೀವು ಇಲ್ಲಿ ಯಾಕೆ ಏನ್ ಮಾಡಾತ್ರಿ?
ಏ ಬೇಬಿ, ಯಾರ ಬಂದ್ರು ಹೋಗುನ್ ನಡಿ.
ಈಕಿ ನಮ್ಮ ತಂಗಿ ಅಲ್ಲ, ಸಾಲಿ ಹೋಗೋದು ಇಲ್ಲೇನು ಮಾಡತ್ತಾಳ?
ರಾಜ ನಮ್ಮ ಅಣ್ಣ ಓಡಿ ಬರೋ ಮುಂದಾಗ ನೋಡಿದ್ದಂಗ ಅದನ್ನ ಏನ್ ಮಾಡ್ತಾನ?
ಹೌದು ಬೇಬಿ, ನೋಡ್ಯಾನ. ನಿಮ್ಮ ಅಣ್ಣ ಎಲ್ಲಿ ತಗೋ ಬರ್ತಾನಂತ ನನಗೂ ಭಯ ಆಗಾಕತ್ತೈತಿ.
ಗಾಸ್ ಬಾಯ್ ಮಾಡು.
ಅಣ್ಣ.
ಸಾಲಿ ಕಳ್ಸಿರ್ ಇಲ್ಲೇನು ಮಾಡತ್ತಿ? ಲೇ, ಯಾರ್ಲೇ ನೀನು? ನನ್ನ ತಂಗಿ ಜೊತೆ ಅಡ್ಡಾಡತ್ತಿಯಲ್ಲ?
ಅಣ್ಣ, ನಾ ಇಬ್ರು ಕ್ಲಾಸ್ಮೇಟ್ ಅಣ್ಣ, ಏನಾತೇನ?
ಕ್ಲಾಸ್ಮೇಟ್ ಆದ್ರ ನನ್ನ ತಂಗಿ ಕರ್ಕೊಂಡು ಇಲ್ಲಿ ಯಾಕೆ ಅಡ್ಡಾಡತ್ತಿ? ಒದಕ್ ಬೇಕನ?
ಇಲ್ಲಣ್ಣ, ತಪ್ಪಾತು, ನಾ ಇನ್ನೊಮ್ಮೆ ಈ ಕಡೆ ಬರಂಗಿಲ್ಲ ಆಳ.
ಹಂಗಂದ್ರೆ ಬೇರೆ ಕಡೆ ಅಡ್ಡಾಡ್ಬೇಕಂತ ಮಾಡ್ರಿ ಅನ್ಲೇ.
ನಿಮ್ಮ ತಂಗಿ ಸುದ್ದಿಗೆ ಬರಲ್ಲ, ಕೈ ಬಿಟ್ಬಿಡ್ ನಾನು.
ಇದೇ ಲಾಸ್ಟ್ ಮಗನ, ಇನ್ನೇ ನಮ್ಮ ತಂಗಿ ಜೊತೆ ಅಡ್ಡಾಡ್ರಿ ನಿನ್ನ ಸಾಯನ ಹೊಡಿತೀನಿ. ಸರಳ ಮನೆ ಕಡೆ ಹೋಗ. ಮನಿಗಾರ ನಡಿ, ನಿಂದ ಐತಿ ಅವಸ್ಥೆ.
ಅಣ್ಣ, ಮನ್ಯಾಗ ಹೇಳ್ಬೇಡ, ತಪ್ಪಾತು, ಬಡಿತಾರ ಮನ್ಯಾಗ. ಇನ್ನೊಮ್ಮೆ ಹಿಂಗ್ ಮಾಡಂಗಿಲ್ಲ, ಮನ್ಯಾಗ ಹೇಳ್ಬೇಡ.
ಈಗ ನಡೆದಾರ ನಡಿ ಮನಿಗೆ, ಅಲ್ಲಿ ಮನಿಗೆ ಹೋಗಿ ವಿಚಾರ ಮಾಡೋಣ.